ನಮಸ್ಕಾರ. ಇದೇ ನನ್ನ ಕೊನೆಯ ವಿಡಿಯೋ. ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ಈ ವಿಡಿಯೋ ಮಾತ್ರ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಫಾರ್ವರ್ಡ್ ಮಾಡಿ. ವಿಡಿಯೋನ ಪೂರ್ತಿ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಜ್ಯೋತಿಷ್ಯಶಾಸ್ತ್ರ ಅಂದರೆ ಕತ್ತಲಿನಿಂದ ಬೆಳಕಿನಡೆಗೆ, ಕಷ್ಟದಲ್ಲಿದ್ದವ್ರನ್ನ ಒಂದು ಮಾರ್ಗದರ್ಶನ ಮಾಡುವ ಒಂದು ಶಾಸ್ತ್ರ. ತುಂಬ ಕಷ್ಟದಲ್ಲಿದ್ದಾರೆ, ಅವರಿಗೆ ಒಂದು ಸಲಹೆ ಸೂಚನೆಗಳು ಮುಖಾಂತರ, ಮಾರ್ಗದರ್ಶನದ ಮುಖಾಂತರ ಅವ್ರಿಗೆ ಒಂದು ಶಕ್ತಿ ನೀಡುವ ಒಂದು ಜ್ಯೋತಿಷ್ಯ ಶಾಸ್ತ್ರ. ಇವಾಗ ನೀವು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ, ಯಾವುದೇ ಕೆಲಸ ಮಾಡಿ, ಯಾವುದೇ ಉದ್ಯೋಗ ಮಾಡಿ, ಯಾವುದೇ ವ್ಯಾಪಾರ ಮಾಡಿ, ಯಾವುದೇ ಬಿಸ್ನೆಸ್ ಮಾಡಿ, ಯಾವುದೇ ಕೃಷಿ ವ್ಯವಸಾಯ ಮಾಡಿ ಮಾಡಿ ಲಕ್ಷಗಟ್ಟಲೆ ತಿಂಗಳ ಚೆನ್ನಾಗಿ ದುಡೀರಿ. ಹೆಂಡ್ತಿ ಮಕ್ಕಳು ಚೆನ್ನಾಗಿ ಸಾಕ್ರಿ, ತಂದೆ ತಾಯಿನ ಚೆನ್ನಾಗಿ ಸಾಕ್ರಿ, ಅಣ್ಣ ತಮ್ಮ ಅಕ್ಕ ತಂಗಿ ಬಂಧು ಬಳಗ ಸಂಬಂಧಿಕರು ಎಲ್ಲರಿಗೂ ಹಾಂ ಲಕ್ಷಗಟ್ಟಲೆ ಚೆನ್ನಾಗಿ ದುಡಿದು ಚೆನ್ನಾಗಿ ಖರ್ಚು ಮಾಡಿ, ಎಲ್ಲರಿಗೂ ಚೆನ್ನಾಗಿ ಎಲ್ಲರಿಗೂ ಫ್ರೀಡಮ್ ಬಿಡಿ. ಆವಾಗ ನಿಮ್ಮ ಮನೆಯಲ್ಲಿ ಜಗಳಗಳೇ ಬರಲ್ಲ. ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್, ಡೈವರ್ಸ್ ವ್ಯಾಜ್ಯಗಳೇ ಆಗಲ್ಲ. ಲಕ್ಷಗಟ್ಟಲೆ ಚೆನ್ನಾಗಿ ದುಡಿಬೇಕು, ದುಡ್ದಾದ್ಮೇಲೆ ಚೆನ್ನಾಗಿ ಖರ್ಚು ಮಾಡಬೇಕು, ಕೇಳಿ ಕೇಳಿದ್ದೆಲ್ಲ ಕೊಡಿಸ್ಬೇಕು, ಮತ್ತು ಫ್ರೀಡಮ್ ಬಿಡಬೇಕು. ಈ ರೀತಿ ನೀವು ಮಾಡಿ ಯಾವ ಜ್ಯೋತಿಷ್ಯಗಳ ಹತ್ರ ಹೋಗೋ ಅಂತ ನೆಸೆಸಿಟಿನೇ ಇಲ್ಲ. ನೀವು ಯಾವುದೇ ರಾಶಿ ನಕ್ಷತ್ರದವ್ರನ್ನ ಮದುವೆ ಮಾಡ್ಕೊಳ್ಳಿ. ಹುಡುಗ ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ಹುಡುಗಿ ಯಾವುದೇ ರಾಶಿ ನಕ್ಷತ್ರದವರನ್ನು ಆಗಿರಲಿ, ಲಕ್ಷಗಟ್ಟಲೆ ತಿಂಗಳಿಗೆ ಒಂದೆರಡು ಲಕ್ಷ, ನಾಲ್ಕು ಲಕ್ಷ, ಐದು ಲಕ್ಷ, ಆರು ಲಕ್ಷ ಚೆನ್ನಾಗಿ ದುಡೀರಿ. ಲಕ್ಷಗಟ್ಟಲೆ ದುಡ್ದು ಚೆನ್ನಾಗಿ ದುಡ್ಡು ಕೇಳಿ ಕೇಳ್ದಂಗೆಲ್ಲ ಖರ್ಚು ಮಾಡಬೇಕು. ಒಂದು ಫ್ರೀಡಮ್ ಬಿಡಬೇಕು. ಹೆಂಡತಿ ಅತ್ತೆ ಮಾವ, ಹೆಂಡತಿ ತಂದೆ ತಾಯಿಗೂ ಚೆನ್ನಾಗಿ ನೋಡ್ಕೊಬೇಕು, ಅವ್ರ ಅಕ್ಕ ತಂಗಿ ಅಣ್ಣ ತಮ್ಮನ್ನು ಚೆನ್ನಾಗಿ ನೋಡ್ಕೊಬೇಕು. ಮೀನ್ಸ್ ಇಲ್ಲಿ ಅಂತಂದರೆ ದುಡ್ಡು ಚೆನ್ನಾಗಿರಬೇಕು. ನಿಮ್ಮ ಹತ್ರ ಎಲ್ಲಿವರೆಗೂ ಆರೋಗ್ಯ ದುಡ್ಡು ಚೆನ್ನಾಗಿರುತ್ತೋ ನಿಮ್ಮ ಜೊತೆ ಎಲ್ಲ ಸಂಬಂಧಗಳು ಚೆನ್ನಾಗಿರುತ್ತೆ. ಉಸಿರಿರೋವರೆಗೂ ಆರೋಗ್ಯ ಇರಬೇಕು, ಉಸಿರು ಹೋಗೋವರೆಗೂ ದುಡ್ಡಿರಬೇಕು, ಮತ್ತು ದುಡ್ಡನ್ನ ಚೆನ್ನಾಗಿ ಖರ್ಚು ಮಾಡಬೇಕು, ಜುಕ್ತನ ಮಾಡಬಾರ್ದು. ಮತ್ತು ಎಲ್ಲರಿಗೂ ಫ್ರೀಡಮ್ ಬಿಡಬೇಕು, ಎಲ್ಲರನ್ನೂ ಗೌರವವಾಗಿ ಕಾಣಬೇಕು. ಈ ರೀತಿ ಮಾಡಿಬಿಟ್ರೆ ನೀವು ಯಾವುದೇ ರಾಶಿ ನಕ್ಷತ್ರದವ್ರನ್ನ ಮದುವೆ ಮಾಡ್ಕೊಳ್ಳಿ, ಯಾವುದೇ ರೀತಿ ಸಮಸ್ಯೆಗಳೇ ಬರಲ್ಲ.
ಅದಕ್ಕೆ ಆರೋಗ್ಯ ಭಾಳ ಮುಖ್ಯ. ನಮ್ಮ ಜೀವನದ ಲೈಫ್ ಪಾರ್ಟ್ನರ್, ಸಂಗಾತಿ ಯಾರಪ್ಪ ಅಂತಂದರೆ ನಮ್ಮ ದೇಹ, ನಮ್ಮ ಆರೋಗ್ಯ. ಆರೋಗ್ಯ ಉಸಿರಿರೋವರೆಗೂ ಪ್ರತಿಯೊಬ್ಬ ಮನುಷ್ಯನಿಗೂ ಚೆನ್ನಾಗಿದ್ಬಿಟ್ರೆ ಇದೇ ಹೆಂಡತಿ, ಇದೇ ಗಂಡ, ಇದೇ ಅಪ್ಪ ಅಮ್ಮ, ಇದೇ ಬಂಧು ಬಳಗ, ಇದೇ ಫ್ರೆಂಡ್ಸು ಎಲ್ಲರೂ. ಉಸಿರು ಹೋಗೋವರೆಗೂ, ನಾಳೆ ಉಸಿರು ಹೋಗ್ತೈತೆ ನಮ್ಮದು ಅಂತಂದರೆ ಅಲ್ಲಿವರೆಗೂ ಉತ್ತಮ ಆರೋಗ್ಯ ಇದ್ಬಿಟ್ರೆ ಇದೇ ನಿಮಗೆ ಸಂಗಾತಿ, ಲೈಫ್ ಪಾರ್ಟ್ನರ್. ಯಾವುದೇ ರೀತಿ B P, sugar, thyroid, cancer, ಮಾರಣಾಂತಿಕ ಕಾಯಿಲೆಗಳು ಇನ್ನೊಂದು ಮತ್ತೊಂದು ಏನೂ ಬರ್ದಲೇ ಇದ್ದರೆ ಎಕ್ಸಲೆಂಟ್. ಮತ್ತು ಜೊತೆಗೆ ದುಡಿಬೇಕು, ಲಕ್ಷಗಟ್ಟಲೆ ದುಡಿದು ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ಸಾಕಬೇಕು, ಒಳ್ಳೊಳ್ಳೆ ಸ್ಕೂಲು ಕಾಲೇಜುಗಳಿಗೆ, ಮತ್ತು ಫ್ರೀಡಮ್ ಬಿಡಬೇಕು, ಏನೂ ಅನ್ನಬಾರ್ದು, ಪ್ರೀತಿಯಿಂದ ನೋಡ್ಕೊಬೇಕು. ಈ ರೀತಿ ಮಾಡ್ಕೊಳ್ಳಿ, ಸುಖವಾಗಿ ಬಾಳಿ. ಯಾಕೆ ಕಂಡು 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 ಜ್ಯೋತಿಷಿಗಳ ಹತ್ರ ಹೋಗ್ತೀರಾ? ಹಾಂ, ಮಂತ್ರ ಹೇಳ್ಕೊಳೋದು ಹೇಳ್ಕೊಳ್ಳಿ, ಪೂಜೆ ಮಾಡ್ಕೊಳೋದು ಮಾಡ್ಕೊಳ್ಳಿ, ಪುಣ್ಯಕ್ಷೇತ್ರದ ದರ್ಶನ ಮಾಡೋದು ಮಾಡಿ, ಹರಕೆಗಳು ಹೊತ್ಕೊಳೋದು ಹರಕೆ ಹೊತ್ಕೊಳ್ಳಿ. ಅರ್ಥ ಆಯ್ತಾ? ಈ ರೀತಿ ನೀವು ಬದುಕು ಬಿಟ್ಟರೆ ಯಾವ ಜ್ಯೋತಿಷಿಗಳ ಹತ್ರ ಹೋಗೋ ಅಂತ ನೆಸೆಸಿಟಿನೇ ಇಲ್ಲ. ಹಣಕಾಸಿನ ಸಮಸ್ಯೆ ಇದೆ, ಸಾಲ ಬಾಧೆ ಇದೆ, ಗಂಡ ಹೆಂಡತಿ ಸಮಸ್ಯೆ ಇದೆ, ಅನಾರೋಗ್ಯದ ಸಮಸ್ಯೆ ಇದೆ. ಅದಕ್ಕೆ ಆರೋಗ್ಯ ಭಾಳ ಮುಖ್ಯ. ಆರೋಗ್ಯ ಮತ್ತು ದುಡ್ಡು ಇವೆರಡು ನಮ್ಮ ಕಣ್ಣುಗಳಿದ್ದಂಗೆ. ಎಲ್ಲಿವರೆಗೂ ನಮ್ಮ ಹತ್ರ ಚೆನ್ನಾಗಿರುತ್ತೋ ಆರೋಗ್ಯ, ದುಡ್ಡು ಉಸಿರಿರೋವರೆಗೂ, ಉಸಿರು ಹೋಗೋವರೆಗೂ purse, vanity bag, cash box, ಗಲ್ಲಾ ಪೆಟ್ಟಿಗೆ, ವ್ಯಾಪಾರ ಮಾಡುವ ಸ್ಥಳದಲ್ಲಿ, ಮನೆಯಲ್ಲಿ, ಎಸ್ ಬಿ ಅಕೌಂಟ್ನಲ್ಲಿ, ಕರೆಂಟ್ನಲ್ಲಿ, ಕರೆಂಟ್ ಅಕೌಂಟ್ನಲ್ಲಿ ಲಕ್ಷಗಟ್ಟಲೆ ದುಡ್ಡಿದ್ದರೆ ಹೆಂಡತಿ ಮಕ್ಕಳು ನಿಮ್ಮ ಮಾತು ಕೇಳ್ತಾರೆ, ಗಂಡನೂ ಮಾತು ಕೇಳ್ತಾರೆ, ಅಪ್ಪ ಅಮ್ಮನೂ ಮಾತು ಕೇಳ್ತಾರೆ, ಮಕ್ಕಳು ಮಾತು ಕೇಳ್ತಾರೆ, ಅಣ್ಣ ತಮ್ಮ ಅಕ್ಕ ತಂಗಿ ಸೊಸೆ ನಾದಿನಿ ಅತ್ತೆ ಮಾವ ಬೀಗರು ಶಡಕರು ಎಲ್ಲ ಕೇಳ್ತಾರೆ. ಎಲ್ಲರಿಗೂ ಚೆನ್ನಾಗೆ ಇಟ್ಕೊಬೇಕು ನೋಡಿ. ಅದಕ್ಕೆ ಈ ರಾಜಕೀಯದ ವ್ಯಕ್ತಿಗಳಿಂದೆ ಜನ ಚೆನ್ನಾಗಿ ಅಡ್ಡಾಡ್ತಿರ್ತಾರೆ. ಯಾಕೆ ಅರ್ಥ ಮಾಡ್ಕೊಳ್ಳಿ. ಎಲ್ಲಿ ಜನಬಲವೋ ಅಲ್ಲಿ ಇರ್ತಾರೆ. ಮತ್ತು ಒಳ್ಳೆ ಸಂಸ್ಕಾರಗಳು ಇಟ್ಕೊಳ್ಳಿ, ದಾನ ಧರ್ಮ ಮಾಡೋ ಪ್ರಕ್ರಿಯೆಗಳು ಇಟ್ಕೊಳ್ಳಿ. ಪ್ರತಿಯೊಬ್ಬ ಮನುಷ್ಯ ದುಡ್ದಾದ್ಮೇಲೆ ದಾನ ಧರ್ಮಗಳು ಮಾಡಲೇಬೇಕು, ಬಡವರಿಗೆ, ಪ್ರಾಣಿ ಪಶು ಪಕ್ಷಿಗಳಿಗೆ. ಇದು ಕಂಪಲ್ಸರಿ. ನಿಮ್ಮ ನಿಮ್ಮ ಕೆಪಾಸಿಟಿ ಒಂದು ಪರ್ಸೆಂಟ್ ಮಾಡ್ತಿರೋ, ಎರಡು ಪರ್ಸೆಂಟ್ ಮಾಡ್ತಿರೋ, ಮೂರು ಪರ್ಸೆಂಟ್ ಮಾಡ್ತಿರೋ, ನಾಲ್ಕು ಪರ್ಸೆಂಟ್ ಮಾಡ್ತಿರೋ, ಐದು ಪರ್ಸೆಂಟ್ ಮಾಡ್ತಿರೋ, ಪ್ರತಿಯೊಬ್ಬರು ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋದು ನಮ್ಮೆಲ್ಲರ ಒಂದು ಧರ್ಮ. ಸಂಸ್ಕಾರಗಳು ಇಟ್ಕೊಬೇಕು, ಒಳ್ಳೆ ವ್ಯಕ್ತಿತ್ವಗಳು ಇಟ್ಕೊಬೇಕು, ಒಳ್ಳೆ ಮನಸ್ಸಿಟ್ಕೊಬೇಕು. ಅದಕ್ಕಿಂತ ಮುಂಚೆ ಇವೆಲ್ಲ ಇರಲೇಬೇಕು. ಜೊತೆಗೆ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಲೇಬೇಕು. ಲಕ್ಷಗಟ್ಟಲೆ ದುಡೀರಿ.
ಮನೆಯವ್ರಿಗೆ ಕೇಳಿ ಕೇಳ್ದಂಗೆ ಕೊಡಿಸ್ರಿ, ಕೇಳಿ ಕೇಳ್ದಂಗೆ ಇಟ್ಕೊಳ್ಳಿ, ಕೇಳಿ ಕೇಳ್ದಂಗೆ ಫ್ರೀಡಮ್ ಬಿಡಿ, ಏನು ಅನ್ನಕ್ಕೆ ಹೋಗ್ಬಿಡಿ, ಏನು ಮಾತಾಡೋಕ್ಕೆ ಹೋಗ್ಬಿಡಿ. ಅತ್ತೆ ಮಾವನು ನಿಮ್ಮನ್ನು ನಿಮ್ಮ ಜೊತೆ ಚೆನ್ನಾಗಿರ್ತಾರೆ, ಹೆಂಡ್ತಿನೂ ಚೆನ್ನಾಗಿರ್ತಾಳೆ, ಮಕ್ಕಳು ಚೆನ್ನಾಗಿರ್ತಾರೆ, ಗಂಡನೂ ಚೆನ್ನಾಗಿರ್ತಾನೆ, ಅಪ್ಪ ಅಮ್ಮನೂ ಚೆನ್ನಾಗಿರ್ತಾರೆ, ಅಣ್ಣ ತಮ್ಮ ಅಕ್ಕ ತಂಗಿ ಬಂಧು ಬಳಗದವರು ಸ್ನೇಹಿತರು ಎಲ್ಲರೂ ಚೆನ್ನಾಗಿರ್ಬೇಕಂದ್ರೆ ನಿಮ್ಮ ಹತ್ರ ಮೊದಲು ದುಡ್ಡಿರಬೇಕು, ಆರೋಗ್ಯ ಇರಬೇಕು, ಖರ್ಚು ಮಾಡೋ ಅಂಥ ಬುದ್ಧಿ ಇರಬೇಕು. ಜುಪುಣತನ ಮಾಡಿದರೆ ಯಾರೂ ಸೇರಲ್ಲ, ಯಾರೂ ಸಹಿಸಲ್ಲ. ಖರ್ಚು ಮಾಡಬೇಕು, ಅವ್ರ ಕಷ್ಟಕ್ಕೆ ಆಗಬೇಕು. ಪರರ ಕಷ್ಟಕ್ಕಾದರೆ ಮಾತ್ರ, ಇನ್ನೊಬ್ರಿಗೆ ಸಹಾಯ ಮಾಡಿದರೆ ಮಾತ್ರ ಹೆಸರು ಮಾಡಲಿಕ್ಕೆ ಸಾಧ್ಯ. ಮನೆಯಲ್ಲಾಗಲಿ ಹೊರಗಡೆ ಆಗಲಿ ನೀವು ಒಳ್ಳೆ ಗಂಡ, ಒಳ್ಳೆ ತಂದೆ ತಾಯಿ, ಒಳ್ಳೆ ಮಕ್ಕಳು, ಒಳ್ಳೆ ಹೆಂಡತಿ ಆಗಬೇಕಂದ್ರೆ ಈ ಕ್ರೈಟೀರಿಯಾಸುಗಳು ಇಟ್ಕೊಂಡ್ರೆ ಯಾವ ಜ್ಯೋತಿಷಿಗಳ ಹತ್ರ ಹೋಗೋ ಅಂತ ನೆಸೆಸಿಟಿನೇ ಇಲ್ಲ. ಯಾವುದೇ ರಾಶಿ ನಕ್ಷತ್ರದವ್ರನ್ನ ಮದುವೆ ಮಾಡ್ಕೊಳ್ಳಿ, ಹಾಂ, ತೊಂದರೆ ಏನಿಲ್ಲ. ಹಿಂದಿನ ಕಾಲದಲ್ಲಿ ಇತ್ತು ಈ ಒಂದು ಅರವತ್ತು ವರ್ಷ, ಎಪ್ಪತ್ತು ವರ್ಷ, ಎಂಬತ್ತು ವರ್ಷ, ತೊಂಬತ್ತು ವರ್ಷ, ನೂರು ವರ್ಷದ ಹಿಂದ್ಗಡೆ ತಗ್ಗಿ ಬಗ್ಗಿ ನಡ್ಕೊಂಡು ಹೋಗೋ ಕಾಲ ಇತ್ತು, ಹೊಂದಾಣಿಕೆ ಮಾಡ್ಕೊಂಡು ಹೋಗೋ ಕಾಲ ಇತ್ತು. ಬಟ್ ಆದರೆ ಇವತ್ತು ಕಾಲ ಚೇಂಜ್ ಆಗಿದ್ದಾರೆ. ಎಲ್ಲರೂ ವಿದ್ಯಾವಂತರು, ಗ್ರಾಜುಯೇಟ್ಸು, ಡಬಲ್ ಗ್ರಾಜುಯೇಟ್ಸು, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋ ಅಂಥ ಕೆಪಾಸಿಟಿ ಬಂದಿದೆ. ಸರಿ ಏನು ತಪ್ಪೇನು ಅಂತ ಜಡ್ಜ್ ಮಾಡ್ತಾರೆ. ಇದು ಕಲಿಯುಗ, ದುಡ್ಡಿನ ಕಾಲ, ಪ್ರತಿಯೊಂದಕ್ಕೂ ದುಡ್ಡು ಬೇಕು. ದುಡ್ಡಿಲ್ಲ ಅಂದರೆ ಜೀವನ ನಡೆಯಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ.